ರಿಚರ್ಡ್ ಬೆಂಗಳೂರಿನ ಬಾಡಿಗೆ ಮನೇಲಿ ಇದ್ಕೊಂಡು ಒಂದು ತರಕಾರಿ ವ್ಯಾಪಾರ ಮಾಡಿಕೊಂಡು ಜೀವನ ನಡೆಸ್ತಾಯಿದ್ರು. ಅವ್ರಿಗೆ 3 ಜನ ಮಕ್ಕಳು. ಮೂರನೇ ಮಗು ಹುಟ್ಟುವಾಗ 4 ತಿಂಗಳಾದ ಮೇಲೆ, ಮೂರನೇ ಮಗು ಹುಟ್ಟಿದ 4 ತಿಂಗಳಾದ ಮೇಲೆ ಅವ್ರ ಹೆಂಡ್ತಿಗೆ ಇದ್ದಕ್ಕಿದ್ದಂಗೆ ಮಾನಸಿಕ ಅಸ್ವಸ್ಥತೆ ಉಂಟಾಯಿತು. ಇನ್ನು ಅವ್ರಿಗೆ ಅಲ್ಲಿಂದ ಆಚೆಗೆ ಅವರು ಮಾನಸಿಕ ಬುದ್ಧಿಮಾಂದ್ಯರಾಗಿಬಿಟ್ರು, ರಿಚರ್ಡ್ ಅವರ ಹೆಂಡತಿ. ಮುಂದೆ ಇವರಿಗೆ ದಿಕ್ಕೇ ತೋಚಲಿಲ್ಲ. ಈ ಕಡೆ 4 ತಿಂಗಳು ಮಗುನ ನೋಡ್ಕೋಬೇಕು, ಇನ್ನೆರಡು ದೊಡ್ಡ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಈ ಕಡೆ ಹೆಂಡ್ತಿಯನ್ನು ಮಗು ಥರ ಆರೈಕೆ ಮಾಡಬೇಕು. ಮಗುಗೆ ಅವ್ರು ಹಾಲನ್ನೂ ಸಹ ಕುಡಿಸ್ತಾ ಇಲ್ಲ ಅವ್ರ ಹೆಂಡ್ತಿ. ಈಗ ಏನು ಮಾಡೋದು? ರಿಚರ್ಡ್ ಈ ಕಡೆ ವ್ಯಾಪಾರ ಮಾಡದೇ ಇದ್ದರೆ ಜೀವನ ನಡೆಸೋಕ್ಕಾಗಲ್ಲ. ಕೊನೆಗೆ ಅವರು ತುಂಬ ಮಾನಸಿಕವಾಗಿ ಕುಗ್ಗು ಹೋದರು. ಆಗ ಜೂನ್ 13ಕ್ಕೆ ಅಂತೋಣಿಯವ್ರ ಜಾತ್ರೆ ನಡೀತಾ ಇತ್ತು. ಅವರು ತಮ್ಮ ಮನಃಶಾಂತಿಗೆ ಅಂತ ಜಾತ್ರೆಗೆ ಕುಟುಂಬ ಸಮೇತ ಬಂದರು. ಒಂದು ಮರದ ಕೆಳಗಡೆ ಕೂತ್ಕೊಂಡು ಚರ್ಚನ್ನ ನೋಡ್ತಾ, ದೇವಸ್ಥಾನದ ಕಡೆ ನೋಡ್ತಾ ಮನಸ್ಸಲ್ಲಿ ಅಂದ್ಕೊಂಡ್ರು, ಈ ಸಾವಿರಾರು ಜನ ಇಲ್ಲಿ ಸೇರಿಕೊಂಡಿದ್ದಾರಲ್ಲ, ಇವರಿಗೆಲ್ಲ ಈ ದೇವರು ಅಂತೋಣಿಯವರು ಏನು ಕೊಟ್ಟಿರ್ಬೋದು? ಅಂತೋಣಿಯವರೇ, ನೀವು ಆ ರೀತಿ ಅವರಿಗೆಲ್ಲ ಇಷ್ಟೊಂದು ಸೌಭಾಗ್ಯಗಳನ್ನ ಕೊಟ್ಟಿದ್ದರೆ ನನಗೂ ನನ್ನ ಜೀವನನೂ ಸಹ ಯಾಕೆ ನೀವು ಸರಿ ಮಾಡಿಬಾರ್ದು ಅಂತ ದೇವ್ರ ಹತ್ರ ಬೇಡ್ಕೊಂಡ್ರು. ಅಷ್ಟೇ. ಅವತ್ತು ಅವ್ರ ಮನೆಗೆ ಹೋದರು. ಅಲ್ಲಿಂದ ಹೋದ್ಮೇಲೆ 2 ತಿಂಗಳಲ್ಲಿ ಅವ್ರ ಹೆಂಡ್ತಿ ಸುಧಾರಣೆ ಆದರು. ಅವ್ರ ವ್ಯಾಪಾರ ತುಂಬ ಜಾಸ್ತಿ ಆಯಿತು. ಇವತ್ತು ಕೊನೆಗೆ ಅವ್ರ ಮಗು ನೋಡ್ಕೊಳ್ಳೋಕ್ಕೆ ಅವರು ನರ್ಸನ್ನು ನೇಮಕ ಮಾಡಿದ್ರು. ಸ್ವಂತ ಮನೆ ಕಟ್ಕೊಂಡ್ರು. ಇವತ್ತು ಬೆಂಗಳೂರಿನಲ್ಲಿ 4 ಕಡೆ ಅವರ ತರಕಾರಿಯ ಮಳಿಗೆಗಳಿವೆ. ದೊಡ್ಡ ವ್ಯಾಪಾರ. ಈಗ ಅವ್ರ ಹೆಂಡತಿ ಚೆನ್ನಾಗಿದ್ದಾರೆ. ಅವರು ಪ್ರತಿ ವರ್ಷ ಜೂನ್ 13ನೇ ತಾರೀಕು ಇಲ್ಲಿ ಅನ್ನದಾನ ಮಾಡ್ತಾರೆ. 10ನೇ ತಾರೀಕಿಗೆ ಅವರು ಡೋರ್ನಹಳ್ಳಿಗೆ ಭೇಟಿ ಕೊಡ್ತಾರೆ. 10ನೇ ತಾರೀಕು ಬಂದು ಒಂದು ಕಡೆ ರೂಮೇ ತಗೊಳ್ಳಲ್ಲ ಅವರು, ಒಂದು ಕಡೆ ಇದ್ಕೊಂಡು ಎಲ್ಲ ಸಿದ್ಧತೆ ಮಾಡಿಕೊಂಡು ಜೂನ್ 12ನೇ ತಾರೀಕು ರಾತ್ರಿಯೇ ಅವರ ಇಡೀ ಸಂಬಂಧನ ಅಲ್ಲಿಗೆ ಕರೆಸ್ಕೋತಾರೆ. ಡೋರ್ನಹಳ್ಳಿನಲ್ಲಿ ಜೂನ್ 13ನೇ ತಾರೀಕು ಬೆಳಿಗ್ಗೆ 7 ಗಂಟೆಯಿಂದ ರಾತ್ರಿ 7 ಗಂಟೆವರೆಗೆ ಯಾತ್ರಾರ್ಥಿಗಳಿಗೆಲ್ಲ ಪೂರ್ತಿ ಎಷ್ಟು ಸಾವಿರ ಜನ ಬರಲಿ, ಒಬ್ರಿಗೂ ಊಟ ಇಲ್ಲ ಅಂತ ಹೇಳ್ದೇ ಊಟ ಹಾಕ್ತಾರೆ. ಅಂತೋಣಿಯವರಿಗೆ ಈ ರೀತಿಯಾಗಿ ಅನ್ನದಾಸೋಹ ಮಾಡಿ ಕೃತಜ್ಞರಾಗ್ತಾರೆ. ಇದು ರಿಚರ್ಡ್ ಅವರ ಉದಾಹರಣೆ. ಈ ಮತ್ತೊಂದು ನನಗೆ ಗೊತ್ತಿದ್ದ ಮಟ್ಟಿಗೆ, ಅವರು ಪ್ರಭಾವತಿ ಬೆಂಗಳೂರಿಂದ ಮುಂಬೈಗೆ ಮದುವೆಯಾಗಿದ್ದರು. ಅವರಿಗಿಬ್ಬರು ಮಕ್ಕಳು. ತವ್ರ ಮನೆಗೆ ಬಂದು ಅವರು ಮುಂಬೈಗೆ ಹೋಗ್ತಾಯಿದ್ರು. ಆಗ ರಾತ್ರಿ 2 ಗಂಟೆ, ಮುಂಬೈ ಇನ್ನು 40 ಕಿಲೋಮೀಟ್ರ್ ದೂರ ಆಯಿತು. ಅವರ ಪತಿ ಕಾರ್ ಓಡಿಸ್ತಾಯಿದ್ರು. ಇದ್ದಕ್ಕಿದ್ದಂಗೆ ಏನಾಯಿತು ಅಂತ ಗೊತ್ತಿಲ್ಲ, ಕಾರ್ ಅಪ್ಸೆಟ್ ಆಯಿತು.
ಕಾರು ಉಲ್ಟಾ ಆಗಿ ಮತ್ತೆ ಸರಿಯಾಗಿ ನಿಂತ್ಕೋತು. ಆ ಪ್ರಭಾವತಿಗಾಗಲಿ ಪ್ರಭಾವತಿಯ ಇಬ್ಬರು ಮಕ್ಕಳಿಗಾಗಲಿ ಏನೂ ಆಗಿರಲಿಲ್ಲ, ಸಣ್ಣ ಪುಟ್ಟ ತರಚುಗಾಯ ಮಾತ್ರ ಆಗಿತ್ತು. ಆದರೆ ಅವರ ಗಂಡನಿಗೆ ಮಾತ್ರ ತಲೆ ಒಡೆದೋಗಿತ್ತು. ತಲೆಯಲ್ಲಿ ತೀವ್ರ ರಕ್ತಸ್ರಾವ ಆಗ್ತಾಯಿತ್ತು. ಆ ಸಮಯದಲ್ಲಿ ಅವರ ಸಹಾಯಕ್ಕೆ ಯಾರೂ ಸಹ ಬರಲಿಲ್ಲ. ಅವ್ರ ತಲೆ ತಮ್ಮ ಸೀರೆ ಸೆರಗನ್ನು ಹರಿದು ಅವ್ರ ತಲೆ ಗಂಡನ ತಲೆಗೆ ಬ್ಯಾಂಡೇಜ್ ಕಟ್ಟಿ ತಾವೇ ಕಾರನ್ನು ಓಡಿಸ್ಕೊಂಡು ಒಂದು ಖಾಸಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು. ಅಷ್ಟರಲ್ಲಾಗಲೇ ಅವರ ಪತಿಯ ತಲೆಯ ರಕ್ತ ಎಲ್ಲ ಸೋರೋಗಿ ಅವರು ಸಂಪೂರ್ಣವಾಗಿ ಪ್ರಜ್ಞಾಹೀನ ಸ್ಥಿತಿಗೆ ಬಂದುಬಿಟ್ಟಿದ್ರು. ಪ್ರಜ್ಞೆ ಇರಲಿಲ್ಲ. ಡಾಕ್ಟ್ರು ನೋಡಿ ಅವರು ಬದುಕೋ ಚಾನ್ಸಸ್ ಇಲ್ಲ ಅಂತ ಹೇಳಿದ್ರು. ತಕ್ಷಣ ಎಮರ್ಜೆನ್ಸಿಗೆ ಆಪ್ರೇಷನ್ ಮಾಡಬೇಕಿತ್ತು. ಆರ್ಥಿಕವಾಗಿಯೇ ಏನೋ ತೊಂದರೆ ಇರಲಿಲ್ಲ ಅವರಿಗೆ. ತಕ್ಷಣ ಆಪ್ರೇಷನ್ಗೆ ಅಡ್ಮಿಟ್ ಮಾಡಿದ್ರು. ಡಾಕ್ಟ್ರು ಯಾವುದೇ ಅವ್ರಿಗೆ ಗ್ಯಾರಂಟಿ ಕೊಡಲಿಲ್ಲ. ಆ ಕಡೆ ಆಪ್ರೇಷನ್ ನಡೀತಾ ಇದ್ದರೆ ಈ ಕಡೆ ಪ್ರಭಾವತಿಯವರು ಕಣ್ಣು ಮುಚ್ಕೊಂಡು ನಿಂತ್ಕೊಂಡು ದೇವರನ್ನು ಪ್ರಾರ್ಥನೆ ಮಾಡ್ತಾಯಿದ್ರು. ಕೊನೆಗೆ ಅವ್ರು ಯಾರೋ ಅವ್ರ ಹತ್ರ ಬಂದು ಹೇಳಿದರು, ಡೋರ್ನಹಳ್ಳಿಯಲ್ಲಿ ಅಂತೋಣಿಯವರು ನೆಲೆಸಿದ್ದಾರೆ, ಅವರನ್ನು ಬೇಡ್ಕೋ, ಖಂಡಿತ ಒಳ್ಳೆಯದಾಗ್ತದೆ ಅಂತ. ಪ್ರಭಾವತಿ ಅವರಿಗೆ ಅಂತೋಣಿಯವರು ಹೇಗಿದ್ದಾರೆ ಅಂತಲೇ ಗೊತ್ತಿಲ್ಲ, ಅಂತೋಣಿಯವ್ರ ಬಗ್ಗೆ ಏನೂ ಗೊತ್ತಿಲ್ಲ ಅವರಿಗೆ, ಅಂತೋಣಿಯವರು ಯಾವ ಧರ್ಮದ ದೇವರು ಅಂತಲೂ ಗೊತ್ತಿಲ್ಲ ಅವರಿಗೆ, ಯಾವ ಧರ್ಮದ ಸಂತರು ಅಂತಲೂ ಗೊತ್ತಿಲ್ಲ. ಆದರೂ ಮನಸ್ಸಲ್ಲಿ ಅಂತೋಣಿಯವ್ರನ್ನ ನೆನೆಸ್ಕೊತಾ ನಿಂತ್ಕೊಂಡ್ರು. ಹಾಗೇ ನಿಂತಿದ್ದರು. ಸುಮಾರು 8 ಗಂಟೆಗಳ ಆಪ್ರೇಷನ್ ಆದಮೇಲೆ ಅವ್ರ ಗಂಡ ಆಪ್ರೇಷನ್ ಸಕ್ಸಸ್ ಆಯಿತು ಅಂತ ಡಾಕ್ಟ್ರು ಬಂದು ಹೇಳಿದ್ರು. ಅವ್ರ ಗಂಡ ಉಳ್ಕೊಂಡ್ರು. ಅಂತೋಣಿ ಅವರಿಗೆ ಅವ್ರು ಎಷ್ಟೊಂದು ಕೃತಜ್ಞತೆಯನ್ನು ಅರ್ಪಿಸುತ್ತಂದರೆ, ಪ್ರತಿ ವರ್ಷ ಜಾತ್ರೆಗೆ ಬಂದು, ಜಾತ್ರೆಗೆ ಬರೋಕ್ಕಾಗಿಲ್ಲ ಅಂದರೆ ಬೇರೆ ಸಮಯದಲ್ಲಿ ಬಂದು ಇಡೀ ಮನೆ ಜನ ಎಲ್ಲ ಮುಡಿ ಕೊಡ್ತಾರೆ. 2 ಮಕ್ಕಳು ಮತ್ತು ಅವರ ಗಂಡ ಹೆಂಡತಿ ಪ್ರತಿ ವರ್ಷ ಬಂದು ಮುಡಿ ಕೊಟ್ಟು ತಮ್ಮ ಕೈಲಿ ಆದಷ್ಟು ಜನಗಳಿಗೆ ಇಲ್ಲಿ ಅನ್ನದಾನ ಮಾಡಿ ದೇವರಿಗೆ ಸೇವೆಯನ್ನು ಅರ್ಪಿಸಿ ಕೃತಾರ್ಥರಾಗಿ ಹೋಗ್ತಾರೆ. ಇದು ಪ್ರಭಾವತಿಯವರ ಉದಾಹರಣೆ. ನನ್ನದೇ ಉದಾಹರಣೆ ತಗೊಳ್ಳಿ. ಸುಮಾರು 20 ವರ್ಷಗಳ ಹಿಂದೆ ನನ್ನ ಹತ್ರ 20 ರೂಪಾಯಿ ಜೇಬಲ್ಲಿರಲಿಲ್ಲ. ಅಂತಹ ಕಷ್ಟದ ಸಂದರ್ಭ. ಆ ಸಂದರ್ಭದಲ್ಲಿ ನನ್ನ ಶ್ರೀಮತಿಗೆ ಸೊಂಟ ನೋವು ಬಂತು. ಯಾವ ಡಾಕ್ಟ್ರಿಗೆ ತೋರಿಸಿದ್ರೂ ಅದು ಸರಿ ಹೋಗಲಿಲ್ಲ. ಕೊನೆಗೆ ಮೈಸೂರು JSS ಹಾಸ್ಪಿಟ್ಲಿಗೆ ಕರ್ಕೊಂಡೋದೆ. ಅಲ್ಲಿಗೆ ಹೋದಾಗ ಡಾಕ್ಟ್ರ್ ಹೇಳಿದ್ರು, ನಿಮ್ಮ ಮನೆಯವರಿಗೆ 2 ಕಿಡ್ನಿಗಳಲ್ಲಿ ಕಲ್ಲು ಸೇರಿಕೊಂಡಿದೆ, ತಕ್ಷಣ ಆಪ್ರೇಷನ್ ಮಾಡಬೇಕು, ನಮ್ಮ ಆಸ್ಪತ್ರೆಯಲ್ಲಿ ತುಂಬ ಕಾಸ್ಟ್ಲಿ, ಜಾಸ್ತಿ ಖರ್ಚಾಗ್ತದೆ. ಅವ್ರಿಗೆ ನನ್ನ ಪರಿಸ್ಥಿತಿ ಅರ್ಥ ಆಗಿರ್ಬೋದೋ ಏನೋ.
ನೀವು ನಿಮ್ಮ ಊರಿನಲ್ಲೇ ಒಂದು ಹಾಸ್ಪಿಟ್ಲಿದೆ, ಹರ್ಷ ಹಾಸ್ಪಿಟ್ಲ್ ಅಂತ, ಅಲ್ಲಿ ಒಳ್ಳೆಯ ಸ್ಪೆಷಲಿಸ್ಟ್ ಡಾಕ್ಟ್ರ್ ಇದ್ದಾರೆ ಭಾಸ್ಕರ್ ಅಂತ, ಅವ್ರ ಹತ್ರ ತೋರಿಸ್ಕೊಳ್ಳಿ, ಖಂಡಿತ ಅಲ್ಲಿ ಕಡಿಮೆ ಖರ್ಚಲ್ಲಿ ಆಪ್ರೇಷನ್ ಆಗ್ಬೋದು ಅಂತ ಹೇಳಿದ್ರು. ನಾನು ತಕ್ಷಣ KR ನಗರಕ್ಕೆ ಬಂದು ಭಾಸ್ಕರ್ ಡಾಕ್ಟ್ರಿಗೆ ತೋರಿಸ್ದೆ. ಅವ್ರು ಹೇಳಿದ್ರು 20,000 ರೂಪಾಯಿ ಖರ್ಚಾಗ್ಬೋದು ಅಂತ ಹೇಳಿದ್ರು. 20,000 ರೂಪಾಯಿ ಎಲ್ಲಿ ತರೋದು, 20 ರೂಪಾಯಿ ಇಲ್ಲ ಜೇಬಲ್ಲಿ ನನಗೆ, ಅಂಥ ಒಂದು ಕಷ್ಟದ ಸಂದರ್ಭ. ನಾನು ಅವ್ರ ಹತ್ರ ಒಂದು ವಾರ ಟೈಮ್ ಕೇಳಿದೆ. ಡಾಕ್ಟ್ರು ಇಲ್ಲ ಆಗಲ್ಲ, ಈಗಲೇ ಮಾಡಬೇಕು, ಇಲ್ಲಾಂದರೆ ಯಾವ ಕ್ಷಣದಲ್ಲಾದರೂ ಕಿಡ್ನಿ ಫೇಲ್ಯೂರ್ ಆಗ್ಬೋದು, ಕಲ್ಲುಗಳು ದಪ್ಪ ಇವೆ ಅಂತ ಹೇಳಿದ್ರು. ನಾನು ಒಂದು 4 ದಿನ ಟೈಮ್ ತಗೊಂಡು ಬಂದೆ. ಗ್ಯಾರಂಟಿ ಹೇಳಿಲ್ಲ ಡಾಕ್ಟ್ರು. ಆದರೂ ಪೇಯ್ನ್ ಕಿಲ್ಲರು, ಕೆಲವು ಆಂಟಿಬಯೋಟಿಕ್ಸ್ ಮಾತ್ರೆಗಳು ಮತ್ತು ಅವರು ಗ್ಯಾಸ್ ಟ್ರಬಲ್ ಮಾತ್ರೆ ಇಷ್ಟನ್ನು ಮಾತ್ರ ಬರೆದಿದ್ರು. ನಾನು ಅಲ್ಲಿಂದ ಡೋರ್ನಹಳ್ಳಿಗೆ ಬಂದೆ. ಸುಮ್ಮನೆ ಬಂದೆ, ಯಾಕೆ ಬಂದೆ ಅಂತ ನನಗೆ ಗೊತ್ತಿಲ್ಲ, ಏನೋ ಮನಃಶಾಂತಿಗೋಸ್ಕರ ಬಂದಿರಬೇಕು. ನಮ್ಮ ಮನೆಯವ್ರನ್ನೂ ಕರ್ಕೊಂಡು ಬಂದೆ. ಅಂತೋಣಿಯವ್ರ ಹತ್ರ ಕೈ ಮುಗಿದು ಬೇಡ್ಕೊಂಡೆ, ಅಂತೋಣಿಯವರೇ, ನನಗೆ ಒಂದು ಆಪ್ರೇಷನ್ ಆಗದ ರೀತಿಯಲ್ಲಿ ಕಲ್ಲು ಹೋಗೋ ಥರ ಮಾಡಿ, ಇಲ್ಲಾಂದರೆ ನನಗೆ ಆಪ್ರೇಷನ್ ಮಾಡೋದಕ್ಕೆ ದುಡ್ಡು ಸಿಗೋ ಥರ ಮಾಡಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡೆ. ಅಲ್ಲಿಂದ ಮನೆಗೆ ಹೋಗುವಷ್ಟರಲ್ಲಿ ನಮ್ಮ ಮನೆಯವರು ನೋವಿಲ್ಲ ಅಂತ ಹೇಳಿದ್ರು. ಒಂದು ಸಲನೂ ಪೇಯ್ನ್ ಕಿಲ್ಲರ್ ಮಾತ್ರೆ ತಗೊಳ್ಳೇ ಇಲ್ಲ. ನನಗೆ 20,000 ರೂಪಾಯಿ ಅಡ್ಜಸ್ಟ್ ಮಾಡೋಷ್ಟರಲ್ಲಿ 15 ದಿನ ಆಯಿತು. 15 ದಿನದಲ್ಲಿ ನಮ್ಮ ಮನೆಯವರು ತಗೊಂಡಿದ್ದು ಬರೀ ಆಂಟಿಬಯೋಟಿಕ್ ಮಾತ್ರೆಗಳನ್ನ ಮಾತ್ರ, ಆಮೇಲೆ ಗ್ಯಾಸ್ ಟ್ರಬಲ್ ಮಾತ್ರೆ, ಒಂದೇ ಒಂದು ಪೇಯ್ನ್ ಕಿಲ್ಲರ್ ತಗೊಂಡಿಲ್ಲ. ನಾವು 15 ದಿನ ಆದಮೇಲೆ ಆ ಹಾಸ್ಪಿಟ್ಲಿಗೆ ಹೋದೆವು. ಡಾಕ್ಟ್ರು ತಕ್ಷಣ ಇಷ್ಟು ನನ್ನನ್ನು ಚೆನ್ನಾಗಿ ಬೈದರು, ಇಷ್ಟೊಂದು ದಿನ ಯಾಕೆ ಲೇಟ್ ಮಾಡ್ಕೊಂಡು ಬಂದ್ರಿ ನೀವು, ನಿಮಗೆ ಜವಾಬ್ದಾರಿ ಇಲ್ಲ ಅಂತ ಹಾಗೆ ಹೀಗೆ ಅಂತ ಹೇಳಿ ತಕ್ಷಣ ಆಪ್ರೇಷನ್ಗೆ ಅಡ್ಮಿಟ್ ಮಾಡೇ ಬಿಟ್ರು. ಆಪ್ರೇಷನ್ಗೆ ರೆಡಿ ಮಾಡಿದ್ರು, ಸ್ಕ್ಯಾನಿಂಗ್ ಮಾಡಿದ್ರು. ನನ್ನನ್ನು ಕರೆದು ಹೇಳಿದರು, ನಾನು ಆಗಲೇ 20,000 ರೂಪಾಯಿ ಕಟ್ಟು ಹಾಕೋಗಿತ್ತು, ನಿಮ್ಮ ಮನೆಯವ್ರಿಗೆ ಕಿಡ್ನಲ್ಲಿ ಕಲ್ಲಿಲ್ಲ, ಎಲ್ಲ ಕಲ್ಲುಗಳು ಹೋಗ್ಬಿಟ್ಟದೆ, ಇದು ಅಪರೂಪದಲ್ಲಿ ಅಪರೂಪ, ನೀವು ತುಂಬ ಅದೃಷ್ಟವಂತರು ಅಂತ ಹೇಳಿದ್ರು. Thanks ಅಂತೋಣಿಯವರೇ, ನನ್ನ 20,000 ರೂಪಾಯಿ ದುಡ್ಡು ಉಳ್ಕೋತು, ನಮ್ಮ ಮನೆಯವರಿಗೆ ಆರೋಗ್ಯವೂ ಬಂತು, ನಾವಿವತ್ತು ಚೆನ್ನಾಗಿದ್ದೀವಿ, thanks ಅಂತೋಣಿಯವರೇ. ಈ ಥರ ಅಂತೋಣಿಯವರು ಮಾಡದೇ ಇರತಕ್ಕಂಥ ಪವಾಡಗಳು ಒಂದಲ್ಲ ಎರಡಲ್ಲ, ಅನೇಕ ಪವಾಡಗಳನ್ನ ಅವರು ಮಾಡಿರ್ತಾರೆ. ಖಂಡಿತ ತಾವೂ ಸಹ ಒಂದೇ ಒಂದು ಸಲನಾದರೂ ಡೋರ್ನಹಳ್ಳಿಗೆ ಭೇಟಿ ಕೊಡಿ, ಅಂತೋಣಿಯವರನ್ನು ಬೇಡ್ಕೊಳ್ಳಿ, ಅಂತೋಣಿಯವರ ಸೇವೆಯನ್ನು ಮಾಡಿ ತಾವು ಸಹ ಕೃತಾರ್ಥರಾಗಿ ಇಲ್ಲಿಯ ಇನ್ನು ವಿಶೇಷ ವಿಚಾರಗಳನ್ನು, ಇಲ್ಲಿಗಿಂದ ತಾವು ಹೇಗೆ ಬರಬೇಕು, ಇಲ್ಲಿಯ ವ್ಯವಸ್ಥೆ ಹೇಗಿದೆ ಅನ್ನೋದನ್ನ ನಾನು ಮುಂದಿನ ಸಂಚಿಕೆಯಲ್ಲಿ ತಮಗೆ ತಿಳಿಸ್ತೀನಿ. ಅಲ್ಲಿವರೆಗೆ thanks ಅಂತೋಣಿಯವರೇ. ಅಂತೋಣಿಯವರಿಗೆ.